ಬರೀ ಟಗರುನೇ ಕೊಡೋದು.
ಹಾ ಹಾ ಹಾ.
15,000 ರೂಪಾಯಿ ನಾವು ಕೋಟ್ ಮಾಡ್ತಾ ಇದೀವಿ ಸರ್. ಇಲ್ಲ, ಫಿಕ್ಸೆಡ್ ನಮ್ದು, ನಾವು ಜಾಸ್ತಿ ಕಡಿಮೆ ಎಲ್ಲ ಹೇಳಲ್ಲ, ಫಿಕ್ಸೆಡ್ ರೇಟ್ ಇರುತ್ತೆ.
15,000. ಹಾ ಹಾ.
ಇದು ಜಾಸ್ತಿ ಶೌಕಿಗೆ ಹೋಗುತ್ತೆ, ಶೌಕಿಗೆ ಮತ್ತೆ ಬಕ್ರೀದ್ ಹಬ್ಬಗೆ ಜಾಸ್ತಿ ಹೋಗುತ್ತೆ ಸರ್.
ಶೋಕಿಗೆ ಅಷ್ಟೇ ಇದು. ಹಾ ಹಾ. ಹಾ ಹಾ. ಹ್ಮ್ ಹ್ಮ್. ಇದು ಇಷ್ಟೇ ಹೈಟ್ ಬರೋದು ಇದು. ನಾನು ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು ಬನ್ನೂರ್ದು.
ಅಷ್ಟೇ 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 ಸರ್. ಸರ್ ಆ್ಯಕ್ಚುಲಿ ಭಾಳ ಜನ ಏನು ಹೇಳ್ತಾರೆ, ಬನ್ನೂರ್ ಅಂತ ಹೇಳ್ತಾರೆ ಸರ್.
ಹಾ ಹಾ. ಹಾ ಹಾ.
ಬನ್ನೂರ್ ಯಾಕೆ ಹೇಳ್ತಾರೆ ಅಂದ್ರೆ, ನಮ್ಮ ಮಳವಳ್ಳಿ
ಹಾ. ಡೋರ್ ಹಾಕ್ಬಿಡ ಮತ್ತೆ ಹೊರಗೆ ಹೋಗ್ಬಿಟ್ಟು. ಹಾ ಹಾ.
ಸೈಡು ಒಂದೂರ್ ಹೆಸರು ಇದೆ ಬನ್ನೂರ್ ಅಂತ.
ಹಾ ಹಾ.
ಈ ಸೈಡಲ್ಲಿ ಜಾಸ್ತಿ ಸಿಗೋದು ಈ ತಳಿ.
ಹಾ ಹಾ.
ಆಕ್ಚುಲಿ ಇದು ರಿಯಲ್ ನೇಮ್ ಬಂದು ಬಂಡೂರು, ಬಂಡೂರ್.
ಬಂಡೂರಣ್ಣ ಇದ್ರದ್ದು ನೇಮ್. ಹಾ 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 ಹಾ.
ಓಕೆ, ಸುಮಾರು ನಮ್ಮ ಹತ್ರ ಒಂದು 50 ಇದೆ ಸರ್.
ಹಾ ಹಾ ಹಾ.
ಇನ್ನೂ ಜಾಸ್ತಿ ಉತ್ಪಾದನೆ ಮಾಡಬೇಕು ನಾವು, ಇದರಲ್ಲಿ ಬ್ರೀಡಿಂಗ್ ಮಾಡಬೇಕು
ಇದ್ರದ್ದು ಯಾವ ತರ ಮೇಂಟೆನೆನ್ಸ್ ಇರುತ್ತಣ್ಣ ಬಂಡೂರ್ದು?
ಸರ್. ಕೆಳಗಡೆ ಬಿಟ್ಬಿಟ್ಟಿದ್ದೀವಿ ಸರ್.
ಕೆಳಗಡೆ ಇದು.
ಬ್ರೀಡಿಂಗ್ ಯಾವುದು ನೀವು ಮಾಡ್ತೀರಲ್ವಾ ಸರ್, ಕೆಳಗಡೆ ಬಿಡಬೇಕು, ಮರಿ ಓಡಾಡ್ತಾ ಇರಬೇಕು ನೋಡಿ, ಸ್ಟ್ಯಾಂಡ್ ಒಳಗಡೆ ಹಾಕಬಾರ್ದು.
ಹಾ ಹಾ ಹಾ. ಹ್ಮ್. ಹಾ ಹಾ. ಈ ಬಂಡೂರ್ ಮಾತ್ರ.
ಹೌದು ಸರ್, ಯಾವುದು ಇರಲಿ ನೀವು ಫೀಮೇಲ್ಸು ಹೆಣ್ಕುರಿಗಳು ಕೆಳಗಡೆ ಇರಬೇಕು ಸರ್.
ಹಾ ಹಾ. ಹಾ. ಹ್ಮ್ ಹ್ಮ್ ಹ್ಮ್. ಎಷ್ಟು ಹೆಣ್ಗುರಿ ಇದೆ ಇದ್ರಲ್ಲಿ?
ಸರ್ ಒಂದು 50 ಇದೆ ಸರ್.
50. ಒಂದೇ ಟಗರ್ ಇದ್ರಲ್ಲಿ?
ಸರ್ ಇವಾಗ ಸದ್ಯಕ್ಕೆ ಒಂದೇ ಟಗರು ಬಿಟ್ಟಿದ್ದೀವಿ, ಮುಂದೆ 25 25 ಬ್ಯಾಚ್ ಡಿವೈಡ್ ಮಾಡಿ 2 ಟಗರು ಬಿಡ್ತೀವಿ ಸರ್.
ಹಾ ಹಾ ಹಾ. ಹಾ ಹಾ. ಇದ್ರ ಮೇಂಟೆನೆನ್ಸ್ ಯಾವ ತರ ಇರುತ್ತೆ? ಡೈಲಿ ಯಾವ ತರ ಇರುತ್ತೆ? ಇದಕ್ಕೆ ಮೇಂಟೆನೆನ್ಸ್ ಏನಿರುತ್ತೆ?
TMR sir.
TMR. ಇದಕ್ಕೂ TMR. ಹಾ ಹಾ.
ಬೆಳಗ್ಗೆ TMR ಹಾಕ್ಬಿಡ್ತೀವಿ ನೋಡಿ ಅಲ್ಲಿ.
ಹ್ಮ್ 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 ಹ್ಮ್. ಇದು ನೀರೆಲ್ಲ ಆಟೋಮೆಟಿಕ್ ಎಲ್ಲ ಹೋಗ್ತಿರುತ್ತಣ್ಣ ಇದು.
ಹೌದು
ಹ್ಮ್ ಹ್ಮ್. ಏನ್ ತೂಕ ಬರುತ್ತಣ್ಣ ಇದು?
ಸರ್. ಇದು ಆಕ್ಚುಲಿ ಫೀಮೇಲ್ಸ್ ಅಲ್ಲಿ ತೂಕ ನಾವು ನೋಡಲ್ಲ, ನಾವು ಜಾತಿ ನೋಡ್ತೀವಿ ಸರ್.
ಹ್ಮ್ ಹ್ಮ್. ಜಾತಿ.
ಒಳ್ಳೆ ಜಾತಿ ಇರಬೇಕು, ಒಳ್ಳೆ ಗುಣ ಇರಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾಕಂದ್ರೆ ಮರಿ ಯಾವ್ದು ಬರುತ್ತಲ್ವಾ, ಇದು ಮರಿ ಒಳ್ಳೆ ಹುಟ್ಟಿ ಚೆನ್ನಾಗಿರ್ಬೇಕು ಸರ್.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವಾಗ ನೋಡಿ ಎಲ್ಲ 10 ದಿನ 15 ದಿನ ಅಷ್ಟೇ.
ಹ್ಮ್. 10 ದಿನ 15 ದಿನ ಅಷ್ಟೇ ಅಣ್ಣ ಇದು.
ಹೌದು
ಹಾ ಹಾ. ಈಗ ಒಂದ್ ಮರಿ ನಾನ್ ತಗೋಬೇಕಂದ್ರೆ ನನಗೆ ಏನ್ ರೇಟ್ ಸಿಗುತ್ತಣ್ಣ ಇದು?
ಸರ್. ಬಹಳ ಜಾಗದಲ್ಲಿ ಏನ್ ಮಾಡ್ತಾವ್ರೆ ಅಂದ್ರೆ
ಹಾ
KG ಲೆಕ್ಕ ಕೊಡ್ತಾವ್ರೆ.
ಹಾ
ನಾವು ಎಲ್ಲ KG ಲೆಕ್ಕ ಕೊಡಲ್ಲ ಸರ್.
ಹಾ ಹಾ
ನಾವು ಮರಿ ಹೇಗೆ ಇರುತ್ತೆ ಡೆವಲಪ್ಮೆಂಟು ಇದ್ಮೇಲೆ ಕೊಡ್ತೀವಿ ಸರ್.
ಹಾ ಹಾ ಹಾ.
ಸ್ಟಾರ್ಟಿಂಗ್ ಪ್ರೈಸ್ ನಮ್ದು 15,000 ಇರುತ್ತೆ.
ಹೌದಾ? 15,000.
ಹಾಂ, ಟಗರು ಮರಿಗಳು ಬರೀ ಟಗರುನೇ ಕೊಡೋದು ನಾವು, ಹೆಣ್ಕುರಿ ಎಲ್ಲ ಕೊಡಲ್ಲ,
ಹಾ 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 ಹಾ. ಹಾ ಹಾ. ಹೆಣ್ಗುರೆಲ್ಲ ಟಗರು ಒಂದೇ.
ಬರೀ ಟಗರುನೇ ಕೊಡೋದು.
ಹಾ ಹಾ.
15,000 ರೂಪಾಯಿ ನಾವು ಕೋಟ್ ಮಾಡ್ತಾ ಇದ್ದೀವಿ ಸರ್.
ಎಷ್ಟು 2 ತಿಂಗಳು ಮರಿ ಅಣ್ಣ?
ಇಲ್ಲ ಸರ್, 4 ತಿಂಗಳು ಮರಿ.
4 ತಿಂಗಳು ಮರಿ.
4 ತಿಂಗಳು ಮೇವು ಎಲ್ಲ ಬಿಟ್ಟು, ಇಲ್ಲ ಹಾಲೆಲ್ಲ ಬಿಟ್ಟು ಮೇವು ಕಚ್ಚಿಬಿಡ್ಬೇಕು. ಈ ಟೈಮಲ್ಲಿ ನಾವು ಮರಿ ಕೊಡ್ಬೇಕು ಸರ್.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಒಳ್ಳೆ ವ್ಯಾಕ್ಸಿನೇಷನ್ಸ್ ಎಲ್ಲ ಮಾಡಿ ನಾವು ಎಲ್ಲ ವ್ಯಾಕ್ಸಿನೇಷನ್ಸ್ ಎಲ್ಲ ಮಾಡಿ ಸೋಲ್ಡ್ ಔಟ್ ಮಾಡ್ತೀವಿ ಸರ್ 4 ತಿಂಗಳು ಆದಮೇಲೆ ಸರ್.
ವ್ಯಾಕ್ಸಿನೇಷನ್ ಎಲ್ಲ ನೀವೇ ಮಾಡ್ಕೊಡ್ತೀರಾ? ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಇವಾಗ ಎಲ್ಲ ಸಣ್ಣ ಮರಿ ಇದೆ, ಇನ್ನು 2 ತಿಂಗಳು ಬಿಟ್ಟಾದ್ಮೇಲೆ ನಮ್ಮ ಹತ್ರ ಒಳ್ಳೆ 4 ತಿಂಗಳು ಎಲ್ಲ ಮರಿ ಸಿಗುತ್ತೆ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್. ಎಷ್ಟೋ ಒಂದು ಈಗ ನಾವು ಒಂದು ಮರಿ ಬೇಕಾತಂದ್ರೆ ಎಲ್ಲ ಒಂದು 4 ತಿಂಗಳು ಮರಿ ಬೇಕಾತಂದ್ರೆ ನನಗೊಂದು 15ರಿಂದ 20 ಸಾವಿರ ಸಿಗುತ್ತೆ.
ಹೌದು ಸರ್. ಇಲ್ಲ ಇಲ್ಲ, 15,000 ಸರ್ ಅಷ್ಟೇ ಸರ್.
15,000, 20,000ನೂ ಹೋಗಲ್ಲ.
ಇಲ್ಲ, ಫಿಕ್ಸೆಡ್ ನಮ್ಮದು, ನಾವು ಜಾಸ್ತಿ ಕಡಿಮೆ ಎಲ್ಲ ಹೇಳಲ್ಲ, ಫಿಕ್ಸೆಡ್ ರೇಟ್ ಇರುತ್ತೆ, 15,000 ಇರುತ್ತೆ ಸರ್.
15,000. ಹಾಂ ಹಾಂ. ಯಾಕಂದ್ರೆ ಹೊರಗಡೆ ಎಲ್ಲ ಒಂದು 20, 25, 30 ಅಂತ ಹೇಳ್ತಾರೆ.
ಹೌದು. ಇಲ್ಲ ಇಲ್ಲ ಸರ್, ನಮ್ಮದು ಈ ಥರ ಇಲ್ಲ.
ಹಾ.
ನಾವು ಒಂದೇ ಮಾತು ಹೇಳೋದಲ್ವ ಸರ್, ನಾವು ಯಾರಿಗೆ ಮೋಸ ಮಾಡಬಾರ್ದು.
ಹ್ಮ್
ನಂದು ಒಂದೇ ಗುರಿ ಏನಂದ್ರೆ ನಮ್ಮಿಂದ ಬೇರೆಯವರು ಡೆವಲಪ್ಮೆಂಟ್ ಆಗಬೇಕು ಸರ್.
ಹ್ಮ್ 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 ಹ್ಮ್. ಸೊ ಹಂಗಾರೆ ನಿಮ್ ಕಡೆ ಬಂದ್ರೆ ಬಂಡೂರು ಮರಿ 15,000.
ಎಸ್
ಹಾ ಹಾ ಹಾ. ಈ ಒಂದು ಟಗರು ಎಷ್ಟು ತೂಕ ಬರುತ್ತಣ್ಣ?
ಸರ್, ಸುಮಾರು ಒಂದು 4 ತಿಂಗಳು ಟಗರು ನಾವು ತೂಕ ಮಾಡಿ ಟೈಮಲ್ಲಿ ಮಿನಿಮಮ್ 18, 17, 20 ತನಕ ಬರುತ್ತೆ ಸರ್.
ಹಾ. 4 ತಿಂಗಳು ಮರಿ.
ಹೌದು ಸರ್.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಮರಿ 4 ತಿಂಗಳ ತನಕ ತಾಯಿ ಜೊತೆನೆ ಬಿಡ್ತೀವಿ.
ಹ್ಮ್ ಹ್ಮ್.
ಎಷ್ಟು ಜಾಸ್ತಿ ಹಾಲು ಕುಡಿಯುತ್ತೆ ಮರಿ, ಒಳ್ಳೆ ಡೆವಲಪ್ಮೆಂಟ್ ಬರುತ್ತೆ ಸರ್.
ತಾಯಿ ಜೊತೆ. ಹ್ಮ್ ಹ್ಮ್ ಹ್ಮ್
ನಾವು 3 ತಿಂಗಳ ಒಳಗಡೆ ಇದು ಮಾಡಬಾರ್ದು ಸಪ್ರೇಟು.
ಹ್ಮ್ ಹ್ಮ್.
4 ತಿಂಗಳು ತನಕ ಮರಿ ಜೊತೆ ಇರಲೇಬೇಕು
ಈ ಓವರ್ ಆಲ್ ಅಲ್ಲಿ ಒಂದು ಟಗರು ಇದೆಯಲ್ಲ ಅಣ್ಣ, ಎಷ್ಟು ತೂಕ ಬರುತ್ತಣ್ಣ ಅದು
ಸರ್.
ಓವರ್ ಆಲ್ ಈಗ ಒಂದು 4-5 ತಿಂಗಳಿಗೆ ಈ ಕಟ್ಟಿಂಗ್ ಹೋಗ್ಬೇಕು,
ಅರ್ಥ ಆಗಿಲ್ಲ ಸರ್.
ಈ ಕಟ್ಟಿಂಗ್ ಹೋಗ್ಬೇಕು ಅಂದ್ರೆ ಈಗ ಒಂದ್ 30 ಬರುತ್ತೋ, 40 ಕೆಜಿ ಬರುತ್ತೋ?
ಸರ್, ಬಂಡೂರು ನನ್ನ ಪ್ರಕಾರ 45 ಕೆಜಿ ತನಕ ಹೋಗುತ್ತೆ ಸರ್.
45 ಕೆಜಿ ತನಕ ಬರುತ್ತೆ.
45 ಕೆಜಿ ನನ್ನ ಹತ್ರನೇ ಇತ್ತು ಒಂದು ಟಗರು, 50 ಕೆಜಿ ತನಕ ಇತ್ತು ಸರ್.
ಹ್ಮ್ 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 ಹ್ಮ್. 50 ಕೆಜಿ.
50 ಕೆಜಿ ತನಕ ಇತ್ತು.
ಹ್ಮ್ ಹ್ಮ್
60, 70 ಎಲ್ಲ ಸುಳ್ಳು.
ಹ್ಮ್.
Minimum maximum 40 to 50 kgs ಅಷ್ಟೇ sir.
40 to 50 KG.
S.
ಇದು ಪರ್ ಕೆಜಿ ಏನಿದೆ ಅಣ್ಣ ಇದ್ರದ್ದು ಮಾಂಸ?
ಮಾಂಸ ಸರ್, ಬಂಡೂರು ಯಾರು ಕಟ್ ಮಾಡಲ್ಲ ಎಸ್ಪೆಷಲಿ.
ಹಾ ಹಾ ಹಾ.
ಯಾಕೆ ಗೊತ್ತಾ, ನಮ್ಮ ಮಟನ್ ಅಂಗಡಿಯವರು ಬಂಡೂರು ಮೇಲೆ ಜಾಸ್ತಿ ಕಾಸು ಹಾಕಲ್ಲ. ಇದು ಜಾಸ್ತಿ ಶೌಕಿಗೆ ಹೋಗುತ್ತೆ, ಶೌಕಿಗೆ ಮತ್ತೆ ಬಕ್ರೀದ್ ಹಬ್ಬಗೆ ಜಾಸ್ತಿ ಹೋಗುತ್ತೆ ಸರ್.
ಶೋಕಿಗೆ ಅಷ್ಟೇ ಇದು. ಹಾ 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 ಹಾ.
ಮತ್ತೆ ಯಾರಾದರೂ ಊರ ಹಬ್ಬ, ಇವಾಗ ಜಾಸ್ತಿ ಜನ ಬಂಡೂರು ಕೇಳ್ತಾವ್ರೆ ಊರ ಹಬ್ಬಗೆ ಎಲ್ಲ.
ಹ್ಮ್
ಯಾಕಂದ್ರೆ ಮಟನ್ ಕ್ವಾಲಿಟಿ ಬಂಡೂರ್ದು ಯಾವ್ದು ಮರಿನಲ್ಲಿ ಸಿಗಲ್ಲ ನಿಮಗೆ.
ಹ್ಮ್ ಹ್ಮ್
ನೀವು ಇಡೀ ಪ್ರಪಂಚ ಹೋಗಿ ಸುತ್ಕೊಂಡು ಬನ್ನಿ, ನಮ್ದು ಬಂಡೂರು ಮಟನ್ ತಿನ್ನಿ ನೀವು, ನಿಮಗೆ ಟೇಸ್ಟ್ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಬಹಳ ಒಳ್ಳೆ ಮಟನ್ ಸರ್.
ಹ್ಮ್ ಹ್ಮ್. ಓಕೆ ಅಣ್ಣ, TMR ಅಣ್ಣ.
ಬನ್ನಿ ಬನ್ನಿ ನೋಡಿ ಸರ್, ಈ ಥರ ಇರುತ್ತೆ, ಘಮ ಘಮ ಸ್ಮೆಲ್ ಬರುತ್ತೆ ಸರ್.
ಹ್ಮ್ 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 ಹ್ಮ್.